ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರದನು ಅಕಂಪನನ ಪುತ್ರಶೋಕವನ್ನು ನೀಗಿಸುವುದಕ್ಕಾಗಿ ಮೃತ್ಯುವಿಗೂ ಬ್ರಹ್ಮನಿಗೂ ನಡೆದ ಸಂವಾದವನ್ನು ತಿಳಿಸಿದುದು ಎಂಬ ಇನ್ನೂರ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ನಾರದನು ಅಕಂಪನನನ್ನು ಕುರಿತು, ರಾಜ, ಮೃತ್ಯು ದೇವತೆಯು ತನಗೆ ತಾನೇ ದುಃಖವನ್ನು ಅಡಗಿಸಿಕೊಂಡು ಬ್ರಹ್ಮನ ಮುಂದೆ ಕೈಜೋಡಿಸಿ, ದೇವ, ನಿನ್ನಿಂದ ನಿರ್ಮಿಸಲ್ಪಟ್ಟ ನನ್ನಂತಹ ಹೆಂಗಸು ಲೋಕ ಭಯಂಕರವಾದ ಇಂತಹ ಕ್ರೂರ ಕಾರ್ಯವನ್ನು ಹೇಗೆ ತಾನೇ ನಡೆಸಬಹುದು? ಅಧರ್ಮಕ್ಕೆ ನನ್ನ ಸಮ್ಮತಿ ಮನಸ್ಸು ಸಮ್ಮತಿಸದು. ಧರ್ಮಯುಕ್ತವಾದ ಬೇರೆ ಯಾವುದಾದರೂ ಕಾರ್ಯವನ್ನು ನನಗೆ ಆಜ್ಞಾಪಿಸು. ನಾನು ಬಹಳ ಭಯಪಡುವೆನು. ನನ್ನಲ್ಲಿ ಶುಭಕರವಾದ ನಿನ್ನ ದಯಾದೃಷ್ಟಿಯನ್ನಿಡು. ನಾನು ನಿರಪರಾಧಿಗಳಾದ ಬಾಲರನ್ನು, ವೃದ್ಧರನ್ನು, ತರುಣರನ್ನು, ಇತರ ಪ್ರಾಣಿಗಳನ್ನು ನಿಷ್ಕಾರಣವಾಗಿ ಕೊಲ್ಲಲಾರೆನು. ನಿನ್ನನ್ನು ನಮಸ್ಕರಿಸಿ ಬೇಡುವೆನು. ನನ್ನಲ್ಲಿ ಪ್ರಸನ್ನನಾಗು. ತಂದೆ, ತಾಯಿ, ಮಕ್ಕಳು, ಒಡಹುಟ್ಟಿದವರು ಇವರಲ್ಲಿ ಒಬ್ಬರಿಂದ ಒಬ್ಬರನ್ನು ಅಗಲಿಸಿ ಸಾಗಿಸಿಕೊಂಡು ಹೋದರೆ ನನ್ನಿಂದ ಮೃತಪಟ್ಟವರ ಬಂಧುಗಳು ನನ್ನನ್ನು ಶಪಿಸದೆ ಬಿಡುವರೆ? ಅದನ್ನು ನೆನೆಸಿಕೊಂಡಾಗಲೇ ನನ್ನ ಮನಸ್ಸು ನಡುಗುವುದು. ದುಃಖಿಸುವ ಜನರು ಕಣ್ಣೀರ್ ದುಃಖಿಸುವ ಜನರ ಕಣ್ಣೀರು ನನ್ನನ್ನು ಎಂದೆಂದಿಗೂ ಸುಡದೆ ಬಿಡದು. ಕ್ರೂರ ಕರ್ಮಿಗಳು ಯಮನ ಗೃಹಕ್ಕೆ ದೂಡಲ್ಪಡುವರಲ್ಲವೇ? ನೀನು ಪ್ರಸನ್ನನಾಗಿ ಅನುಗ್ರಹಿಸುವುದಾದರೆ ನಿನ್ನಿಂದ ನಾನೊಂದು ವರವನ್ನು ಬೇಡುವೆನು. ನಾನು ತಪಸ್ಸಿಗೆ ಹೋಗಲು ಅನುಮತಿಸು ಎಂದಳು. ಆಗ ಬ್ರಹ್ಮನು, ಮೃತ್ಯು, ಪ್ರಜೆಗಳ ಸಂಹಾರವನ್ನು ಉದ್ದೇಶಿಸಿ ಕೋಪಾವೇಶದಲ್ಲಿದ್ದಾಗ ನಿನ್ನನ್ನು ನಿರ್ಮಿಸಿದೆನು. ಆದುದರಿಂದ ನಿನ್ನ ಕೃತ್ಯವೇ ಕೃತ್ಯವು ಸಂಹಾರವೇ ಎಂದು ತಿಳಿ. ಇದಕ್ಕಾಗಿ ನೀನು ವಿಚಾರ ಪಡಬಾರದು. ಇದು ಹೀಗೆಯೇ ನಡೆಯಬೇಕಲ್ಲದೆ ಇದನ್ನು ತಪ್ಪಿಸಲು ಸಾಧ್ಯವಿಲ್ಲ. ನನ್ನ ನಿಯಮದಂತೆ ನಡೆಸು ಎಂದನು. ಆಗ ಮೃತ್ಯುವು ಬೇರೆ ಮಾತನಾಡದೆ ಬ್ರಹ್ಮನಿಗೆ ಎದುರಾಗಿ ಸುಮ್ಮನೆ ನಿಂತಿದ್ದಳು. ಬ್ರಹ್ಮನು ಬಾರಿ ಬಾರಿಗೂ ನಿರ್ಬಂಧಿಸಿದ ಮೇಲೆ ಆ ಮೃತ್ಯುವು ತನ್ನಿಂದ ಏನೂ ಸಾಗದೆ ಸುಮ್ಮನಾಗಿ ಬಿಟ್ಟಳು. ಬ್ರಹ್ಮನು ತನಗೆ ತಾನೇ ಕೋಪವನ್ನಡಗಿಸಿಕೊಂಡು ಆಮೇಲೆ ಮಂದಹಾಸದಿಂದ ದೃಷ್ಟಿಸಿ ನೋಡಿದನು. ಬ್ರಹ್ಮನ ಕೋಪವು ತಗ್ಗಿದೊಡನೆ ಆ ಕನ್ಯೆಯು ಅಲ್ಲಿಂದ ಬಿಟ್ಟು ಹೊರಟುದಾಗಿ ಕೇಳುವೆವು. ಅವಳು ಹೋಗುವಾಗಲೂ ಪ್ರಜಾ ಸಂಹಾರ ಕಾರ್ಯದಲ್ಲಿ ತನಗೆ ಸಮ್ಮತಿಸುವ ಸಮ್ಮತಿಸಿರುವುದಾಗಿ ಮಾತನ್ನು ಕೊಡದೆ ಅಲ್ಲಿಂದ ಬಹುವೇಗವಾಗಿ ಗೋತೀರ್ಥಕ್ಕೆ ಹೋಗಿ ಅಲ್ಲಿ ಮಹಾಘೋರವಾದ ತಪಸ್ಸಿಗೆ ಸಂಕಲ್ಪಿಸಿದಳು. ಹೀಗೆ ದುಷ್ಕರ ತಪಸ್ಸನ್ನು ಮಾಡುತ್ತಿದ್ದ ಆಕೆಯ ಬಳಿಗೆ ತಿರುಗಿ ಬ್ರಹ್ಮನು ಬಂದು, ಓ ಮೃತ್ಯು, ಈಗಲೂ ನನ್ನ ಮಾತಿನಂತೆ ನಡೆ ಎಂದನು.
ಆದರೆ ಅವಳು ಅದನ್ನು ಲಕ್ಷ್ಯ ಮಾಡದೆ ಏಕಪಾದದಲ್ಲಿ ನಿಂತು ಇಪ್ಪತ್ತು ಪದ್ಮ ಸಂಖ್ಯೆಯ ಸಂವತ್ಸರಗಳವರೆಗೆ ಹಾಗೆಯೇ ತಪಸ್ಸು ಮಾಡುತ್ತಿದ್ದಳು. ಆಮೇಲೆ ಹತ್ತು ಸಾವಿರ ಸಂವತ್ಸರಗಳವರೆಗೆ ಮೃಗಗಳೊಡನೆ ವನದಲ್ಲಿ ಸಂಚರಿಸುತ್ತಿದ್ದಳು. ಇಪ್ಪತ್ತು ಸಾವಿರ ಪದ್ಮ ಸಮ ಸಂವತ್ಸರಗಳವರೆಗೆ ವಾಯುಭಕ್ಷಕಳಾಗಿ ಮೌನದಿಂದಿದ್ದಳು. ಏಳು ಸಾವಿರ ವರ್ಷಗಳವರೆಗೆ ನೀರಿನಲ್ಲಿ ತಪಸ್ಸು ಮಾಡಿದಳು. ಆಮೇಲೆ ಗಂಡಕಿ ನದಿಗೆ ಹೋಗಿ ಅಲ್ಲಿಯೂ ವಾಯುವನ್ನು ಜಲವನ್ನು ಆಹಾರವಾಗಿ ತೆಗೆದುಕೊಳ್ಳುತ್ತಾ ತಪಸ್ಸಿನಲ್ಲಿದ್ದಳು. ಆಮೇಲೆ ಗಂಗೆಗೆ ಹೋದಳು. ಅಲ್ಲಿಂದ ಆಚೆಗೆ ಮೇರು ಪರ್ವತಕ್ಕೆ ಹೋದಳು. ಅಲ್ಲಿಯೂ ಬಹುಕಾಲದವರೆಗೆ ಕಟ್ಟಿಗೆಯಂತೆ ನಿಶ್ಚೇಷ್ಟಳಾಗಿದ್ದು ತಪಸ್ಸು ಮಾಡಿದಳು. ಆಮೇಲೆ ಹಿಮವಂತದ ಶಿಖರದಲ್ಲಿ ದೇವತೆಗಳು ಯಾಗ ಮಾಡಿದ ಸ್ಥಳದಲ್ಲಿ ಅಂಗುಷ್ಠಾಗ್ರದಲ್ಲಿ ನಿಂತು ಅನೇಕ ಕೋಟಿ ಸಂವತ್ಸರಗಳವರೆಗೆ ತಪಸ್ಸು ಮಾಡಿದಳು. ಹೀಗೆ ತನ್ನ ತಪಸ್ಸಿನಿಂದ ಬ್ರಹ್ಮನನ್ನು ಸಂತೋಷಗೊಳಿಸಲು ಬ್ರಹ್ಮನು ತಿರುಗಿ ಅವಳಿಗೆ ಕಾಣಿಸಿಕೊಂಡು, ಎಲವು ಹೆಂಗಸೆ, ಹೀಗೇಕೆ ಕಷ್ಟಪಡುವೆ? ನನ್ನ ಮಾತಿನಂತೆ ನಡೆಸು, ಅದರಿಂದ ನಿನಗೇನೂ ದೋಷವಿಲ್ಲ ಎಂದನು. ಆಗಲೂ ಮೃತ್ಯುವು, ದೇವ, ನನ್ನಲ್ಲಿ ಅನುಗ್ರಹಿಸು, ನಾನು ಮಾತ್ರ ಆ ಸಂಹಾರ ಕಾರ್ಯವನ್ನು ಮಾಡಲಾರೆನು ಎಂದಳು. ಹೀಗೆ ಅಧರ್ಮಕ್ಕಾಗಿ ಭಯಪಡುತ್ತಿರುವ ಮೃತ್ಯುವನ್ನು ನೋಡಿ ಬ್ರಹ್ಮನು, ಓ ರಮಣಿ, ಇದರಿಂದ ನಿನಗೆ ಅಧರ್ಮವಿಲ್ಲ, ನಿನಗೆ ಧರ್ಮವೇ ಬರುವುದು. ಅದರಿಂದ ಸಂಹಾರ ಕಾರ್ಯವನ್ನು ನಡೆಸು. ನನ್ನ ಮಾತು ಎಂದಿಗೂ ಸುಳ್ಳಾಗಲಾರದು. ನಾನು ಇತರ ದೇವತೆಗಳು ಯಾವಾಗಲೂ ನಿನ್ನ ಹಿತವನ್ನೇ ಕೋರತಕ್ಕವರು. ನೀನು ಕೋರಿದ ಕೋರಿಕೆಗಳನ್ನೆಲ್ಲ ನಾನು ಕೊಡಬಲ್ಲೆನು. ಅಲ್ಲದೆ ಪ್ರಾಣಿಗಳ ಸಂಹಾರ ಕಾರ್ಯದಲ್ಲಿ ನೀನು ಕೇವಲ ನಿಮಿತ್ತ ಮಾತ್ರವೇ ಹೊರತು ಅವರು ವ್ಯಾಧಿಪೀಡಿತರಾಗಿ ಸಾಯುವುದರಿಂದ ನಿನ್ನ ಮೇಲೆ ಯಾರೂ ದೋಷವನ್ನು ಹೇಳಲಾರರು. ನೀನು ಪುರುಷರಲ್ಲಿ ಪುರುಷ ರೂಪದಿಂದಲೂ, ಸ್ತ್ರೀಯರಲ್ಲಿ ಸ್ತ್ರೀ ರೂಪದಿಂದಲೂ, ನಪುಂಸಕರಲ್ಲಿ ನಪುಂಸಕ ರೂಪದಿಂದಲೂ ಇರುವೆ ಎಂದನು. ಇಷ್ಟು ಹೇಳಿದರೂ ತಿರುಗಿ ಮೃತ್ಯುವು ಆ ಬ್ರಹ್ಮನೊಡನೆ, ಎಂದಿಗೂ ನಾನು ಆ ಕಾರ್ಯಕ್ಕೆ ಸಮ್ಮತಿಸಲಾರೆನು ಎಂದಳು. ಆಗ ಬ್ರಹ್ಮನು, ಓ ತರುಣಿ, ನೀನು ಸಂಹಾರವನ್ನು ನಡೆಸು, ನೀನೇ ಅದಕ್ಕೆ ಶಕ್ತಳು, ಆ ಕಾರ್ಯಕ್ಕೆ ತಕ್ಕವಳೂ ನೀನೇ. ನಿನಗೆ ಅಧರ್ಮವಿಲ್ಲದಂತೆ ನಾನು ನೋಡುವೆನು. ನಾನು ನಿನ್ನನ್ನು ಹುಟ್ಟಿಸಿದುದು ಅದಕ್ಕಾಗಿಯೇ. ಅಲ್ಲದೆ ಈಗ ನಾನಾಗಿ ಆಜ್ಞೆ ಮಾಡುತ್ತಲೂ ಇರುವೆನು. ನಿನಗೆ ಇದರಿಂದ ದೋಷವಿಲ್ಲ. ನಾನು ಹೇಳಿದಂತೆ ನಡೆಸು. ಹಿಂದೆ ನನ್ನ ಕಣ್ಣುಗಳಿಂದ ಬೀಳುತ್ತಿದ್ದ ಬಾಷ್ಪ ಬಿಂದುಗಳನ್ನು ನೀನು ನಾನು ಕೈಯೊಡ್ಡಿ ಹಿಡಿದೆನಲ್ಲವೇ? ಆ ನಿನ್ನ ಬಾಷ್ಪ ಬಿಂದುಗಳೇ ಕಾಲವು ಬಂದಾಗ ಭಯಂಕರ ವ್ಯಾಧಿಗಳಾಗಿ ಮನುಷ್ಯರನ್ನು ಪೀಡಿಸುವವು. ಪ್ರಾಣಿಗಳಿಗೆ ಅವಸಾನ ಕಾಲವು ಬಂದಾಗ ನೀನು ಕಾಮ ಕ್ರೋಧಗಳೆರಡನ್ನೂ ಸೇರಿಸಿ ಅವರ ಕಡೆಗೆ ಕಳುಹಿಸು. ನಿನಗೆ ಇದರಿಂದ ಅಮೋಘವಾದ ಧರ್ಮವುಂಟು. ನೀನು ಈ ವಿಷಯದಲ್ಲಿ ಸಮಸ್ತ ಭೂತಗಳಲ್ಲಿಯೂ ಸಮವಾಗಿ ವರ್ತಿಸುವುದರಿಂದ ನಿನಗೆ ದೋಷವೇನೂ ಬಾರದು. ನೀನು ಇದರಿಂದ ಧರ್ಮವನ್ನು ರಕ್ಷಿಸುವೆಯೇ ಹೊರತು ಅಧರ್ಮಕ್ಕೆ ಪಾತ್ರಳಾಗುವುದಿಲ್ಲ. ಆದುದರಿಂದ ತಾನಾಗಿ ನಿನಗೆ ಪ್ರಾಪ್ತವಾದ ಈ ಹಿತಕಾರ್ಯವನ್ನು ನೀನು ತೃಪ್ತಿಯಿಂದ ಅಂಗೀಕರಿಸು ಎಂದನು.
ಆಗ ಮೃತ್ಯುವು ಬ್ರಹ್ಮನ ಶಾಪಕ್ಕೆ ಭಯಪಟ್ಟು ಹಾಗೆಯೇ ಆಗಲಿ ಎಂದಳು. ಅದರಂತೆಯೇ ಅವಳು ಪ್ರಾಣಿಗಳ ಪ್ರಾಣಿಗಳಿಗೆ ಅವಸಾನ ಕಾಲದಲ್ಲಿ ಕಾಮಕ್ರೋಧಗಳನ್ನು ತಂದೊಡ್ಡಿ ಪ್ರಾಣಿಗಳ ಪ್ರಾಣವನ್ನು ನೀಗಿಸುತ್ತಾ ಬಂದಳು. ಅವಳ ಕಣ್ಣೀರಿನ ಬಿಂದುಗಳೇ ವ್ಯಾಧಿ ರೂಪದಿಂದ ಮನುಷ್ಯರನ್ನು ಪೀಡಿಸುತ್ತಿರುವವು. ಆದುದರಿಂದ ರಾಜ, ಬಂಧು ಮರಣಕ್ಕಾಗಿ ಯಾರೂ ಬುದ್ಧಿಗೆಟ್ಟು ದುಃಖಿಸಬಾರದು. ನಾರದರು ಮುಂದುವರೆದು ಹೇಳುತ್ತಿರುವರು, ಪ್ರಾಣಿಗಳು ಮೈಮರೆತು ಮಲಗಿದ್ದಾಗ ಅವುಗಳ ಇಂದ್ರಿಯಗಳೆಲ್ಲವೂ ಮರೆಸಿಕೊಂಡಿದ್ದು, ಅವು ನಿದ್ರೆಯಿಂದ ಎಚ್ಚರಗೊಂಡಾಗ ಅವು ಎಚ್ಚರಗೊಳ್ಳುವಂತೆ ಮನುಷ್ಯರು ದೇಹಾವಸಾನದಲ್ಲಿ ಪರಲೋಕಕ್ಕೆ ಹೋಗಿ ತಿರುಗಿ ಇಲ್ಲಿಗೆ ಬರುವರು. ಭಯಂಕರ ಘೋಷವು ವೇಗವೂ ಉಳ್ಳ ವಾಯುವು ಪ್ರಾಣಿಗಳಿಗೆ ಪ್ರಾಣವೆನಿಸುವುದು. ಅಂತಹ ವಾಯುವು ಆಯಾ ದೇಹವು ನಶಿಸಿದೊಡನೆ ಆ ದೇಹವನ್ನು ಬಿಟ್ಟು ಹೋಗಿ ತಿರುಗಿ ಹೊಸ ದೇಹದಲ್ಲಿ ಸೇರಿ ಅನೇಕ ವ್ಯಾಪಾರಗಳನ್ನು ನಡೆಸುವನು. ಈ ಕಾರಣದಿಂದ ವಾಯುವು ಇಂದ್ರಿಯಗಳಿಗೆಲ್ಲ ಅಧಿಪತಿ ಎನಿಸಿಕೊಂಡು ಸ್ಥೂಲ ದೇಹಕ್ಕೆ ಕಾರಣವಾದ ಪಂಚಭೂತಗಳಲ್ಲಿ ಎಲ್ಲಕ್ಕಿಂತಲೂ ಮೇಲೆನಿಸುವನು. ದೇವತೆಗಳು ಪುಣ್ಯಕ್ಷಯವಾದ ಮೇಲೆ ತಿರುಗಿ ಮರ್ತ್ಯಲೋಕದಲ್ಲಿ ಹುಟ್ಟುವರು. ಮನುಷ್ಯರು ಪುಣ್ಯ ಮಾಡಿ ದೇವತ್ವವನ್ನು ಹೊಂದುವರು. ಆದುದರಿಂದ ರಾಜೇಂದ್ರ, ನಿನ್ನ ಮಗನಿಗಾಗಿ ದುಃಖಿಸಬೇಡ. ನಿನ್ನ ಮಗನು ಈಗ ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸುತ್ತಿರುವನು. ಬ್ರಹ್ಮನು ಮೃತ್ಯುವನ್ನು ಸೃಷ್ಟಿಸಿದುದು ಇದಕ್ಕಾಗಿಯೇ. ಕಾಲವು ಬಂದಾಗ ಹೀಗೆಯೇ ಅದು ಎಲ್ಲ ಪ್ರಾಣಿಗಳ ಪ್ರಾಣವನ್ನು ಸೆಳೆದುಕೊಂಡು ಹೋಗುವುದು. ಆ ಮೃತ್ಯುವಿನ ಕಣ್ಣೀರಿನ ಬಿಂದುಗಳೇ ವ್ಯಾಧಿಗಳಾಗಿ ತಲೆದೋರುವವು ಎಂದನು. ಇದು ಇನ್ನೂರ ಅರವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.